ಈಗ ನಾವು ನೋಡಿ ಓತ್ನಾಡಿಲಿದ್ದೀವಿ. ಇದು ಹೊಸನಗರ ತಾಲೂಕಿನ ನಗರ ಹೋಬಳಿಯಲ್ಲಿ ಇದೆ ಈ ಊರು. ಇಲ್ಲಿ ಒಂದು ವಿಶೇಷ ನೋಡಿ, ಇದು ಮಲೆನಾಡಲ್ಲಿ ಈ ತುಳಸಿ ಕಟ್ಟೆದೇ ಒಂದು ವಿಶೇಷತೆ. ಹಾಗೆ ಇಲ್ಲಿ ಇವರು ಓತ್ನಾಡಿ ಅವ್ರ ಮುರಳಿ ಅವ್ರ ಮನೇಲಿ ಒಂದು ತುಳಸಿ ಕಟ್ಟೆ ನೋಡಿದ್ವಿ. ಈ ಕಡೆ ನೋಡಿ ಇಲ್ಲಿ ಹಸು ಇದೆ, ಇಲ್ಲಿ ಲಿಂಗ ಇದೆ, ಇದು ಹಾಲು ಇಳಿಸ್ತಾ ಇದೆ ಅಂತ ಒಂದು ಚಿತ್ರ.
ಮೇಲ್ಗಡೆ ಕೀರ್ತಿಮುಖ ಇದೆ. ಹ್ಮ್
ಹಾ, ಈ ಕಡೆ ಹಾಗೆ ಈ ಕಡೆ ಬಂದ್ರೆ ಇಲ್ಲಿ ನೋಡಿ ಗರುಡ ರೆಕ್ಕೆ ತರ ಎಲ್ಲ ಇದೆ.
ಹ್ಮ್
ಈ ಕಡೆ ವೇಣುಗೋಪಾಲ ಇದೆ.
ಎಲ್ಲ ಬದಿಲಿ ಒಂದೊಂದು ದೇವರಿದ್ದಾರೆ.
ಹೌದು, ಆ ಕಡೆ ಈ ಕಡೆ ನೋಡಿ ಆಂಜನೇಯ ಇದೆ, ಅದು ವಿಶೇಷವಾಗಿದೆ ಆಂಜನೇಯ.
ಸೊ ಇದು ಸಾಕಷ್ಟು ಹಳೇ ಇದು ತುಳಸಿ ಕಟ್ಟೆ.
ಹಾ, ಹಳೆಯದು ಇದು ನೋಡಿ. ಈಗ ಮಲೆನಾಡಲ್ಲಿ ಒಬ್ಬ ಒಂದೊಂದು ಮನೆಯಲ್ಲೂ ಹಳೆಯ ಮನೆಗಳಲ್ಲಿ ಒಂದೊಂದು ವಿಶೇಷವಾದ ತುಳಸಿಗೆ ಒಂದು ಇದು ಒಂದು ಪ್ರಾಶಸ್ತ್ಯ ಕೊಡ್ತಿದ್ರು.
ಹಾಂ ಹಾಂ
ಅದಕ್ಕೆ ವಿಶೇಷವಾಗಿ ಇದಾವೆ ಎಲ್ಲ ಒಂದೊಂದು ಮನೇಲಿ ಒಂದೊಂದ್ ತರ ತುಳಸಿ ಕಟ್ಟೆಗಳು. ಈಗ ನಾವ್ ಇದನ್ನ ತೋರ್ಸಿದ್ರೆ ಈಗ ನಾವು ನಮ್ಮ ಹತ್ರ ಒಂಥರ ಇದೆ ಹೀಗೆಲ್ಲ ಬರುತ್ತೆ ವಿಷಯಗಳು.
ಬರ್ತದೆ. ಹಾಂ.
ಯಾಕೆಂದ್ರೆ ಎಲ್ಲರ ಮನೇಲೂ ಒಂದೊಂದು ಅಂದ್ರೆ ಅಷ್ಟು ಪ್ರಿಫರೆನ್ಸ್ ಕೊಡ್ತಿದ್ರು ಹಿಂದೆ ತುಳಸಿಗೆ. ಹಿಂದೆ.